ನಮಸ್ಕಾರ. ಒಳ್ಳೆ ವ್ಯಕ್ತಿಗಳಿಂದ ತಪ್ಪು ಆಗಲ್ಲ ಅಂತೇನಿಲ್ಲ. ಒಳ್ಳೆಯವರಿದ್ದು ಮಾತ್ರಕ್ಕ ಅವ್ರು ಒಟ್ಟ ತಪ್ಪೇ ಮಾಡಲ್ಲ ಅನ್ನೋಂಗನೂ ಇಲ್ಲ. ವ್ಯಕ್ತಿಗಳನ್ನೆಲ್ಲ ತಪ್ಪು ಹಾಗೆ ಆಗ್ತ, ಅವ್ರು ಒಳ್ಳೆಯವರಲ್ಲಿ ಕೆಟ್ಟವ್ರಿರ್ಲಿ. ಆದ್ರೆ ಕೆಟ್ಟವರಿಂದ ಹೆಚ್ಚಿನ ತಪ್ಪಾಗ್ತಾವ, ಒಳ್ಳೆಯವರಿಂದ ಕಡಿಮೆ ತಪ್ಪುಗಳಾಗ್ತಾವ ಅಷ್ಟೇ. ವ್ಯತ್ಯಾಸ ಇರೋದಿಲ್ಲೇ. ತಪ್ಪು ಆಗೋದೇ ಇಲ್ಲ ಅನ್ನುವಂತಿಲ್ಲ, ತಪ್ಪು ಹಾಗೆ ಆಗ್ತಾವ. ಈ ವಿಚಾರ ಇಲ್ಲಿ ಈ ಸಂದರ್ಭದಲ್ಲಿ ಯಾಕೆ ಮುಖ್ಯ ಆಗ್ತದಂದ್ರ, ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಕೈಯಲ್ಲಿ ಮುತ್ತಿನಂತ ವ್ಯಕ್ತಿಗಳು ಇರ್ತಾರ, ಏನೋ ಒಂದು ತಪ್ಪಾಗಿ ಬಿಟ್ಟಿರ್ತಾವ, ಅಂಥವ್ರನ್ನ ನಾವು ದೂರ ಮಾಡಿಬಿಡ್ತೀವಿ, ಕಳ್ಕೊಂಡ್ಬಿಡ್ತೀವಿ. ಆ ರೀತಿ ಆಗೋದ್ರಿಂದ ನಮಗೆ ನಷ್ಟ ಹೊರತು ಆ ಒಳ್ಳೆ ವ್ಯಕ್ತಿಗೆ ನಷ್ಟ ಏನೂ ಇಲ್ಲ. ವ್ಯಕ್ತಿತ್ವ ಬಹಳ ಒಳ್ಳೇದಿರ್ತದೆ, ಅವ್ರ ವರ್ತನೆಗಳು ಒಳ್ಳೇದೇ ಇರ್ತಾವ, ಅವ್ರ ಯೋಚನೆಗಳು ಒಳ್ಳೇದೇ ಇರ್ತಾವ. ಆದ್ರೆ ಏನೋ ಒಂದು ಸಂದರ್ಭದೊಳಗ, ಏನೋ ಒಂದು ಸಮಯದೊಳಗ ತಪ್ಪಾಗಿ ಹೋಗ್ಬಿಟ್ಟಿರ್ತದೆ. ಅದು ಗೊತ್ತಿದ್ದ ಆಗ್ತದೋ ಗೊತ್ತಿಲ್ಲದೆ ಆಗ್ತದೋ ಗೊತ್ತಾಗತ್ತಿಲ್ಲ, ತಪ್ಪಂತ ಆಗ್ಬಿಡ್ತು. ಒಳ್ಳೆ ವ್ಯಕ್ತಿಯಿಂದ ಕೆಲವೊಂದ್ ಸಾರಿ ತಪ್ಪಾಗ್ಬಿಡ್ತದೆ. ಅಂತ ಸಂದರ್ಭದಲ್ಲಿ ನಾವು ಅವರ ತಪ್ಪುಗಳನ್ನ ಮನ್ನಿಸ್ಬೇಕಾಗ್ತದೆ. ಆ ತಪ್ಪುಗಳನ್ನ ನಾವು ಮರ್ತು ಬಿಡ್ಬೇಕಾಗ್ತದೆ. ಮರೆತು ಆ ಒಳ್ಳೆ ವ್ಯಕ್ತಿಯನ್ನ ನಮ್ಮ ಸಮೀಪದಲ್ಲಿ ನಾವು ಇಟ್ಕೋಬೇಕ, ಇಲ್ಲ ಆ ಒಳ್ಳೆ ವ್ಯಕ್ತಿಯ ಸಮೀಪದಲ್ಲಿ ನಾವು ಇರ್ಬೇಕಾಗ್ತದೆ. ಇದಕ್ಕೊಂದು ಉತ್ತಮವಾದ ಉದಾಹರಣೆ ಅಂದ್ರ ಮುತ್ತು. ಬಂಗಾರದ ಆಭರಣದೊಳಗಿದ್ರು ಮುತ್ತೆ, ತಿಪ್ಪೆಯಲ್ಲಿ ಬಿದ್ರೂ ಅದು ಮುತ್ತೆ, ಅದರ ಬೆಲೆ ಎಂದೂ ಕಡಿಮೆ ಆಗೋದಿಲ್ಲ. ಚಿನ್ನ ಕಿರೀಟದಲ್ಲಿ ಇದ್ರೂ ಚಿನ್ನನೇ, ತಿಪ್ಪೆ ಬಿದ್ರೂ ಚಿನ್ನನೇ, ಅದರ ಬೆಲೆ ಎಂದೂ ಕಡಿಮೆ ಆಗೋದಿಲ್ಲ. ವಜ್ರ ಬಂಗಾರದ ಆಭರಣದೊಳಗಿದ್ರೂ ಅದು ವಜ್ರನೇ, ತಿಪ್ಪೆ ಬಿದ್ರೂ ಅದು ವಜ್ರನೇ, ಅದ್ರ ಮೌಲ್ಯ ಕಡಿಮೆ ಆಗೋದಿಲ್ಲ. ಹಂಗ ಒಳ್ಳೆ ವ್ಯಕ್ತಿಗಳು ಎಲ್ಲೋ ಕೆಲವೊಂದ್ ಸಾರಿ ತಪ್ಪಾಗಿ ಬಿಡ್ತವ. ತಪ್ಪಾದಂತ ಸಂದರ್ಭದಲ್ಲಿ ನಾವು ದೂರ ಮಾಡ್ಕೊಂಡ್ಬಿಡ್ತೀವಲ್ಲ, ಅದು ನಮಗ್ ಲಾಸ್ ಆಗ್ತದೆ, ನಮ್ಗ್ ನಷ್ಟ ಆಗ್ತದೆ. ಅವರಿಂದ ನಾವು ದೂರ ಆಗ್ತೀವಲ್ಲ, ಅದು ನಮ್ಗೆ ನಷ್ಟ ಹೊತ್ತು ಅವರಿಗೆಲ್ಲ. ಅವ್ರ ಬೆಲೆ ಯಾವಾಗ್ಲೂ ಇದೇ ಇರ್ತದ. ಆ ಸಂದರ್ಭಕ್ಕೆ ಅದು ತಪ್ಪಾಗಿರ್ತದ. ಮತ್ ಕೆಲವೊಂದ್ ಸಂದರ್ಭದಾಗ ಏನಾಗ್ತದ ಅಂದ್ರ ನಮಗ್ ತಪ್ಪು ಅನಿಸ್ತದ.
ಆ ವ್ಯಕ್ತಿಯ ವರ್ತನೆ ನಮ್ಗೆ ತಪ್ಪು ಅನ್ಸಿರ್ತದ, ಆ ವ್ಯಕ್ತಿಯ ಆಲೋಚನೆ ನಮ್ಗೆ ತಪ್ಪು ಅನ್ಸಿರ್ತದ, ಆ ವ್ಯಕ್ತಿಯ ಕಾರ್ಯ ನಮಗ್ ತಪ್ಪು ಅನ್ಸಿರ್ತದ. ಆದ್ರೆ ಅವ್ರು ಮುಂದಾಲೋಚನೆಯಿಂದ ಮಾಡಿರ್ತಕ್ಕಂಥ ಕಾರ್ಯ ಇತ್ತು ಅಂದ್ರೆ ಅದು ನಮ್ಮ ಒಳ್ಳೇದಕ್ಕೆ ಮಾಡಿರ್ತಾರ. ಈಗ ಅದು ಕಹಿಯಾಗಿರ್ತದ. ಹೆಂಗ ಔಷಧಿ ಕಹಿಯಾಗಿ ಅದರ ಪರಿಣಾಮ ಮುಂದೆ ಸಿಹಿ ಅಂತದಲ್ಲ, ಹಂಗ ಆ ಒಳ್ಳೆ ವ್ಯಕ್ತಿ ನಮ್ ಸಲ ಏನೋ ಒಂದ್ ಮಾಡಿರ್ತಾರ, ಅದರ ಪರಿಣಾಮ ಈ ಸಲ ಬಹಳ ಕೆಟ್ಟದಾಗಿರ್ತದ. ಆದ್ರ ಅದರಿಂದ ಮುಂದೆ ನಮ್ಗೆ ಒಳ್ಳೇದಾಗ್ತಿರ್ತದ. ಅಂತ ಸಂದರ್ಭದಲ್ಲಿ ನಾವು ಅವ್ರನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿರ್ತೀವಿ. ತಪ್ಪಾಗಿ ಅರ್ಥ ಮಾಡ್ಕೊಂಡು ದೂರ ಮಾಡ್ಕೊಂಡ್ಬಿಡ್ತೀವಿ, ಅವರನ್ನ ಕಳ್ಕೊಂಡ್ಬಿಡ್ತೀವಿ. ಕಳ್ಕೊಂಡ್ರಿಂದ ನಮ್ಗೆ ನಷ್ಟ ಆಗ್ತದ. ಇಲ್ಲಿ ವ್ಯಕ್ತಿಯ ವರ್ತನೆಗಳು ಸಮಯಕ್ಕೆ ತಕ್ಕಂತೆ ಬದಲಾಗ್ತಿರ್ತಾವ, ಆ ಸಂದರ್ಭಕ್ಕೆ ತಕ್ಕಂತೆ ಬದಲಾಗ್ತಿರ್ತಾವ. ಒಳ್ಳೆಯವ್ರದ್ ಮಾತ್ರಕ್ಕೆ ಎಲ್ಲನೂ ಒಳ್ಳೆ ಕೆಲಸ ಆಗ್ತಾವ ಅನ್ನೋದು ತಪ್ಪು. ಕೆಲವೊಂದ್ಸಾರಿ ಕೆಟ್ಟ ಕೆಲಸ ಆಗ್ಬಿಡ್ತಾವ, ಅದು ಕೆಟ್ಟ ಅನ್ನಿಸ್ತದ ಆ ಸ್ಥಿತಿದೊಳ. ಆದ್ರ ಅದರ ಪರಿಣಾಮ ಮಾತ್ರ ಒಳ್ಳೇದಾಯ್ತು. ಇನ್ ಇನ್ನು ಕೆಲವೊಂದು ಸಂದರ್ಭದಾಗ ಏನಾಗ್ತದ ಅಂದ್ರ ಒಳ್ಳೆಯವಂದ್ರಲ್ಲೂ ಕೆಟ್ಟ ಕಾರ್ಯಗಳಾಗ್ಬಿಡ್ತಾವ. ಮುಂದೆ ಭವಿಷ್ಯದಲ್ಲೂ ಕೂಡ ಅದರ ಪರಿಣಾಮ ಕೆಟ್ಟದೇ ಇರ್ತದ, ಈಗನೂ ಕೆಟ್ಟದಾಗಿರ್ತದ. ಅಂ ಅಂತ ಸಂದರ್ಭದಲ್ಲಿ ನಾವು ದೂರ ಆಗತ್ತು ತಪ್ಪಿಲ್ಲ. ಯಾಕಂದ್ರೆ ಒಳ್ಳೆಯವ್ರನ್ನ ಮಾತ್ರಕ್ಕೆ ಎಲ್ಲಾ ವ್ಯಕ್ತಿನೂ ಒಳ್ಳೇದೇ ಮಾಡ್ತಾರ ಅನ್ನೋದು ತಪ್ಪು. ಕೆಲವೊಂದ್ಸಾರಿ ಅವ್ರಿಗೆ ಗೊತ್ತಿಲ್ಲಾರ್ದ ತಪ್ಪಾಗಿ ನಡೆದು ಹೋಗ್ಬಿಡ್ತದ. ಯಾವುದೋ ಒಂದು ಕೈವಶವಾಗಿ, ಆ ಪ್ರಸಂಗದ ಕೈವಶವಾಗಿ, ಆ ಸಮಯದ ಕೈವಶವಾಗಿ ಅವ್ರೇನ್ ತಪ್ಪಾಗಿ ಹೋಗ್ಬಿಡ್ತಾನೆ. ಉದ್ದೇಶಪೂರ್ವಕ ಇರಲ್ಲ. ಉದ್ದೇಶಪೂರ್ವಕ ತಪ್ಪು ಮಾಡುವವರು ಒಳ್ಳೆಯವರಾಗಿರೋದೇ ಇಲ್ಲ, ಒಳ್ಳೆಯವ್ರನ್ನ ನಟಿಸ್ಕಿರ್ತಾರ ಅಷ್ಟೇ. ಅದನ್ನು ಕೂಡ ನಾವು ವ್ಯತ್ಯಾಸ ಗಮನಿಸ್ಬೇಕು. ಒಳ್ಳೆಯವರು ಉದ್ದೇಶಪೂರ್ವಕವಾಗಿ ಎಂದೂ ತಪ್ಪು ಮಾಡಲ್ಲ, ಗೊತ್ತಿದ್ದು ಗೊತ್ತಿದ್ದು ತಪ್ಪಂತ ಮಾಡಲ್ಲ, ಗೊತ್ತಾಗ್ಲಾರ್ದೆ ತಪ್ಪಾಗಿ ಹೋಗ್ತಾವ. ಅಂತ ಸಂದರ್ಭದಲ್ಲಿ ಅವ್ರಿಗೆ ನಾವು ನಿಮ್ಮಿಂದ ಇಂಥ ತಪ್ಪಾಗ್ಯದ ಅಂತ ತಿಳಿಸ್ಬೇಕು. ತಿಳಿಸಿ ತಿದ್ಕೋಕ ದಾರಿ ಮಾಡಿಕೊಡ್ಬೇಕು. ಅವ್ರು ತಿದ್ಕೊಂತ ತಿದ್ಕೊಲಿಲ್ಲ ಅಂದ್ರೆ ಅವ್ರು ಒಳ್ಳೆಯವರಲ್ಲ ಅಂತಾನೆ ಅರ್ಥ. ತಿದ್ಕೊಲಿಲ್ಲ ಅಂದ್ರೆ ಅವರು ಕೆಟ್ಟವರೇ, ಅವರು ಒಳ್ಳೆಯವರಲ್ಲ. ಅವರಿಂದ ದೂರ ಆಗಿದ್ರೆ ಏನು ನಮಗ್ ಲಾಸ್ ನಷ್ಟ ಇಲ್ಲ, ನಮಗ್ ಲಾಭನೇ. ಯಾಕಂದ್ರೆ ಅವ್ರಲ್ಲಿಂದ ಇನ್ನಷ್ಟು ಕೆಟ್ಟತನ ಆಗೋದು ಕಡಿಮೆ ಅನ್ಸುತ್ತೆ ಅಷ್ಟೇ. ಇದನ್ನ ನಾವು ಸರಿಯಾಗಿ ಅತಿ ಮಾಡ್ಬೇಕಾಗ್ತದೆ, ತಿಳ್ಕೊಬೇಕಾಗ್ತದೆ. ವ್ಯಕ್ತಿಯ ಸಂಗತದಲ್ಲಿ ಬಂದಾಗ ಒಳ್ಳೆಯವರು ಕೆಟ್ಟವರು ಅನ್ನೋದು ಗೊತ್ತಾಗ್ತದೆ. ಅದ್ರ ಮೇಲೆ ಅವರು ಕೆಲವೊಂದು ವರ್ತನೆಗಳಲ್ಲಿ ವ್ಯತ್ಯಾಸ ಆದಾಗ ತಿಳಿಸಿ ಹೇಳ್ಬೇಕು. ತಿದ್ಕೊಂಡ್ರ ಒಳ್ಳೆಯವರೇ, ತಿದ್ಕೊಲಿಲ್ಲ ಕೆಟ್ಟೊಬ್ರ ಅಂತ ತಕ್ಕೋ. ಮತ್ತ ಪಶ್ಚಾತ್ತಾಪ ಉಂಟಾಗ್ತದೆ. ಒಳ್ಳೆಯವರು ಇದ್ರು ಅಂದ್ರೆ ತಪ್ಪಾಗಿದ್ದು ನಾವು ತಿಳಿಸಿದ ತಕ್ಷಣ ಅವ್ರಿಗೆ ಗೊತ್ತಾದ ತಕ್ಷಣ ಅದ್ರ ಬಗ್ಗೆ ಒಂದು ಪಶ್ಚಾತ್ತಾಪ ಆಗ್ತದೆ, ಅವ್ರು ಕ್ಷಮೆ ಕೇಳ್ತಾರ, ಅಲ್ಲಿ ಅವ್ರ ವರ್ತನೆಗಳು ಬದಲಾಯಿಸ್ಕೊಂಡರು.
ಅದು ಸ್ಪಷ್ಟವಾಗಿ ನಮ್ಗೆ ಕಾಣುತ್ತ ಗೊತ್ತಾಗ್ತದೆ. ಆ ರೀತಿಯಾದಂಥ ಬದಲಾವಣೆ ಅಲ್ಲಿ ಕಾಣಬೇಕು ಒಳ್ಳೆಯವರಾಗಿದ್ರು ಅಂದ. ಮತ್ತೆ ಯಾವುದೇ ಪಶ್ಚಾತ್ತಾಪ ಇಲ್ಲ, ಮಾಡಿದ ತಪ್ಪಿನ್ಗೆ ಸರಿ ಅನ್ಕೊಂತ ಕುಂತರು ಅಂದ್ರ ನಾವು ಅರ್ಥ ಮಾಡ್ಕೋಬೇಕು, ಅವರು ನಾವ್ ನಾವ್ ತಪ್ಪು ತಿಳ್ಕೊಂಡೇವಿ ಅವ್ರನ್ನ ಒಳ್ಳೆಯವ್ರು ಅಂತೇಳಿ. ಅವ್ರು ಒಳ್ಳೆಯವರಲ್ಲ, ನಾನೇ ಒಳ್ಳೆಯವ್ರಂತೇಳಿ ತಪ್ಪು ತಿಳ್ಕೊಂಡು ತಪ್ಪಾಗಿ ನಂಬಿದ್ದೆ ಅಂತೇಳಿ ನಾವು ಎಚ್ಚರ ಆಗ್ಬೇಕಲ್ಲಿ. ಅವ್ರು ಒಳ್ಳೆಯವರಲ್ಲ, ಕೆಟ್ಟೋರು. ಯಾಕಂದ್ರೆ ತನ್ನ ತಪ್ಪನ್ನ ತಿದ್ದುಕೊಳ್ಳುವಂತ ಸಾಮರ್ಥ್ಯದ ಉದಾರ ಮನೋಭಾವ ಇಲ್ಲ ಅಂದ್ರೆ ಅವ್ರು ಒಳ್ಳೆಯವರಾಗ ಸಾಧ್ಯನೇ ಇಲ್ಲ. ಮತ್ತು ಒಳ್ಳೆಯವರು ಅಪರೂಪ, ಎಲ್ಲ ಕಡೆ ಸಿಗಲ್ಲ ಅವರು, ಬಹಳ ಅಪರೂಪ ವ್ಯಕ್ತಿಗಳು, ಒಳ್ಳೆ ವ್ಯಕ್ತಿಗಳು. ಆ ಕೆಲವೇ ಕೆಲವು ಜನರು ನಮ್ಮ ಜೀವನದಲ್ಲಿ ಬಂದು ಹೋಗ್ತಾರೆ, ಒಳ್ಳೆ ಜನರು. ಎಲ್ಲರೂ ಒಳ್ಳೆಯವರೇ ಬಂದು ಹೋಗ್ತಾರಂತ ಏನಿಲ್ಲ, ಕೆಲವೇ ಕೆಲವು ಜನ ಅಲ್ಲಲ್ಲಿ ಬಂದು ಹೋಗ್ತಾರ. ಅಂತ ಸಂದರ್ಭದಲ್ಲಿ ಅವರನ್ನ ನಾವು ಗುರುತಿಸ್ಬೇಕು, ನಮ್ಮ ಆತ್ಮೀಯರಾಗಿ ಸದಾ ಸಂಗತದಲ್ಲಿ ಇರುವಂತೆ ನೋಡಿಕೊಳ್ಳಬೇಕು. ಅದರಿಂದ ನಾವು ಕೂಡ ಒಳ್ಳೆಯವರಾಗ್ತೀವಿ, ನಮ್ಮ ಜೀವನಕ್ಕೂ ಒಳ್ಳೆಯದಾಗ್ತದೆ, ನಮ್ಮಲ್ಲಿ ಕೂಡ ಒಳ್ಳೆಯ ಗುಣಗಳು ಭಾವನೆಗಳು ಬರ್ತಾವ ಅಂತ ಅಂತ ವ್ಯಕ್ತಿಗಳ ಪ್ರೇರಣೆಯಿಂದ. ಶ್ರೀಗಂಧದನ್ನ ತೇತಾ ತೇತಾ ಕೈಗೂ ಶ್ರೀಗಂಧದ ಸುವಾಸನೆ ಹರಡಿ ಬರ್ತದೆ. ಮಲ್ಲಿಗೆ ಹೂವು ನ ಸಾಂಗತ್ಯದಲ್ಲಿ ನಾವು ಇದ್ದೇವಂದ್ರೆ ಆ ಮಲ್ಲಿಗೆ ಹೂವು ಬಿಟ್ರೂ ಸಾಕು, ಕೈಯಲ್ಲಿ ಅದರ ಪರಿಮಳ ಇನ್ನೊಂದು ಸ್ವಲ್ಪ ಉಳ್ಕೊಂಡಿರುತ್ತೆ. ಹಂಗ ಉತ್ತಮ ವ್ಯಕ್ತಿಗಳ ಸಂಘದಲ್ಲಿ ನಾವಿದ್ದೇವಂದ್ರೆ ಅವತ್ತು ಒಂದಿಷ್ಟು ಗುಣ ನಮಗ ಬಂದೇ ಬರ್ತದೆ. ಧನ್ಯವಾದಗಳು.